ತರಬೇತಿಗೆ ಬಂದಿರುವಂಥ BLA ಜವಾಬ್ದಾರಿಯನ್ನು ವಹಿಸಿಕೊಂಡಂಥ ನನ್ನ ಪ್ರೀತಿಯ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇಲ್ಲಿ ಸೇರಿರುವಂಥ ವಲಯ ಅಧ್ಯಕ್ಷರುಗಳೇ, ಪಕ್ಷದ ಹಿರಿಯ ಕಿರಿಯ ನಾಯಕರುಗಳೇ, ಮಾಧ್ಯಮದ ಮಿತ್ರರೇ, ಈಗ ಇಲ್ಲಿ ಭಾಷಣಕ್ಕೆ ಅವಕಾಶ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನು 3 ಗಂಟೆ ನೀವು ತರಬೇತಿಯನ್ನು ತಿಕ್ಕೊಳ್ಳುವವರಿದ್ದೀರಿ. ಬೆಳಿಗ್ಗೆ ಯಾಕೆ ಆರಂಭ ಮಾಡಿದ್ದೀವಿ ಅಂತ ನೀವು ಫ್ರೆಶ್ ಮೈಂಡಲ್ಲಿ ಇರಬೇಕು. ನಾವು ಭಾಷಣ ಕೊಟ್ಟು ಆ ಫ್ರೆಶ್ ಮೈಂಡನ್ನು ಹಾಳು ಮಾಡಲಿಕ್ಕೆ ಹೋಗುವುದಿಲ್ಲ. ಅಂದರೆ 2-3 ಸಂದೇಶಗಳನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ ಪಕ್ಷ ಅಂದರೆ ನಾವು ಶಿಸ್ತಿನಲ್ಲಿ ಇರಬೇಕು. ನಮ್ಮ ಈ ಕಾರ್ಯಕ್ರಮ ಆದ ಕೂಡಲೇ ಯಾರೆಲ್ಲ ಇಲ್ಲಿ ಸಂಬಂಧ ಪಡೆದವರು ಇದ್ದಾರೆ ಅವರು ದಯಮಾಡಿ ಹೊರಗೆ ಹೋಗಬೇಕು. ಅಪೇಕ್ಷಿತರು ಮಾತ್ರ ಇಲ್ಲಿ ಇರಬೇಕು. ನಿಮ್ಮ ಫೋನುಗಳಲ್ಲಿ ಅವರು ಬೇಕಿದ್ದರೆ ಮಾತ್ರ ನೀವು ಆ ನಿಷ್ಠೆಯಿಂದ ಇದನ್ನು ನಮಗೆ ಮಾರ್ಗದರ್ಶನ ಕೊಟ್ಟಿದೆ ಅಂತ ಹೇಳಿದ್ರೆ, ನಾವು ಇನ್ನಾದರೂ ವ್ಯವಸ್ಥಿತ ರೀತಿಯಲ್ಲಿ ಒಂದು ಶಿಸ್ತಿನಲ್ಲಿ ಹೋದರೆ ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ದೊಡ್ಡ ಗುಡ್ಡ ಇದೆ, ನೀವು ಹಾರ ತಗೊಂಡು ಅದನ್ನು ಕಟ್ ಮಾಡಿ ಕಟ್ ಮಾಡಿದರೆ ಲೆವೆಲ್ ಮಾಡಲಿಕ್ಕೆ ಸಾಧ್ಯ ಇದೆಯಾ? ನೀವು ಎಷ್ಟೋ ಎಫರ್ಟ್ಸ್ ಹಾಕಿ, ನೀವು ಕಷ್ಟ ಬಂದಿದ್ದೀನಿ ಕಷ್ಟ ಬಂದಿದ್ದೀನಿ, ಹಾರ ತಗೊಂಡು 10 ಜನ ಹೋಗಿ ಅದನ್ನು ಕಡಿದ್ರೆ ಸಾಧ್ಯ ಇದೆಯಾ ಲೆವೆಲ್ ಮಾಡಲಿಕ್ಕೆ? ಅದರಲ್ಲಿ ಏನನ್ನೇ ಮಾಡಬೇಕು, JCB, machine, ಯಂತ್ರ, ಟಿಪ್ಪರಲ್ಲಿ ಮಾಡಿದರೆ ಮಾತ್ರ ಸಾಧ್ಯ. ಹಾಗೆ ಇದು ಕೂಡ ನಾವು ಟೆಕ್ನಿಕಲಿ ಮುಂದುವರಿಬೇಕು, ಟೆಕ್ನಾಲಜಿಯನ್ನು ಬಳಸ್ಕೊಳ್ಬೇಕು, ನಮ್ಮ ಜ್ಞಾನವನ್ನು ಅಭಿವೃದ್ಧಿ ಮಾಡಬೇಕು. ಯಾವ ರೀತಿ ಟ್ಯಾಕಲ್ ಮಾಡ್ಬೋದು, ಯಾವ ರೀತಿ ಅದನ್ನು ಇದು ಮಾಡಬೇಕು. ನಾವೇನು ಮಾಡ್ತೇವೆ, BLAಗಳು ನಮ್ಮಲ್ಲಿ ಬೂತಲ್ಲಿ ಕೂತವರು, ನಾವು 3 ಗಂಟೆವರೆಗೆ ಯಾರೂ ಜವಾಬ್ದಾರಿ ತಗೊಳ್ಳೋರಿಲ್ಲ. 3 ಗಂಟೆಯ ನಂತರ ಅವನು ಬಂದಿಲ್ಲ, ಇವನು ಬಂದಿಲ್ಲ, ಅಲ್ಲಿ ಹೋಗಿ ಇಲ್ಲಿ ಹೋಗಾಗ 5:30 ಗಂಟೆ ಆಯಿತು. ನಮಗೆ ಯಾರನ್ನು ಕರ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಬಾಕಿ ಪಕ್ಷದವರು ಏನಾಗ್ತಾರೆ, ಅಲ್ಲಿ ಕೂತ್ಕೊಂಡು ಎಲ್ಲ ಕರೆಂಟ್ ಇದೆಲ್ಲ ನಿಮಗೆ ಗೊತ್ತಿದೆ, ಇದನ್ನೆಲ್ಲ ತಳಮಟ್ಟಕ್ಕೆ ಅದನ್ನು ಮರೆತೇ ಬಿಟ್ಟಿದ್ದೀವಿ ನಾವೀಗ. 5 ಗ್ಯಾರಂಟಿಗಳನ್ನು ನಾವು ಮರೆತೇ ಬಿಟ್ಟಿದ್ದೀವಿ. ಈಗ ರೋಡ್ ಆತಜಿ, ಅವು ಆತಜಿ, ಹಿಂದೂ ಆತಜಿ ಅಂತಲ್ಲ, 5 ಗ್ಯಾರಂಟಿಗಳನ್ನು ಬಿಡಬೇಡಿ, ಗಟ್ಟಿ ಹಿಡ್ಕೊಳ್ಳಿ. ಅದನ್ನು ಹಿಡಿಯುವ ಮುಖಾಂತರ ನಾವೆಲ್ಲರಿಗೆ ನಮ್ಮ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಇವತ್ತು ಕೊಟ್ಟಂಥ ಏನು ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಅದನ್ನು ಸರಿಯಾಗಿ ಕೇಳಿ ಅದನ್ನು ನಿಮ್ಮ ಕೆಳಗಿನವರಿಗೆ ಕೂಡ ಅದನ್ನು ಹೇಳುವಂಥ ಕೆಲಸ ಆಗಲಿ. ನಿಮಗೆಲ್ಲ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.